ಮೀನಾ ಕಳ್ಳಿ ಅನ್ನೋದನ್ನ ನಾನು ನಂಬಲ್ಲ ಕಣಲೇ.
ದಯವಿಟ್ಟು ಹೀಗೆಲ್ಲ ಹೇಳ್ಬೇಡಿ. ಒಂದಿನ ಬದುಕಿದ್ರು ನಿಷ್ಠೆಯಿಂದ ಬದುಕ್ಬೇಕು ಅನ್ನೋ ಪಾಠ ಕಲ್ತೋಳ್ ನಾನು. ಹೂ ಕಟ್ಟೋದ್ನ ಕಲ್ತಿದ್ದೇನೆ ಹೊರತು ಕತೆ ಕಟ್ಟೋದ್ನ ಕಲ್ತೋಳಲ್ಲ ನಾನು. ತೋಗಿರೋ ಚಪ್ಪಲಿಗೆ ಪಿನ್ನ ಹಾಕೊಂಡು ಮನ್ ಮನೆಗ್ ಹೋಗಿ ಹೂ ಕೊಟ್ಟಿದ್ದೀನಿ. ಕಳ್ತನ ಮಾಡೋದು, ಮೋಸ ಮಾಡೋದು ನನ್ ರಕ್ತದಲ್ಲೇ ಇಲ್ಲ ರೀ. ರೀ, ದಯವಿಟ್ಟು ರೀ, ನನ್ನನ್ನ ಅಪರಾಧಿಯಾಗಿ ಮಾಡ್ಬೇಡಿ. ಹೀಗೆಲ್ಲ ಹೇಳೋದ್ರ ಬದಲು ನನ್ನನ್ನ ಒಂದೇ ಸಲ ಸಾಯಿಸ್ಬೇಡಿ. ಗಂಡನ್ ಕೈಲಿ ಸತ್ತೇನೋ ನಿಂದ ಇರತ್ತೆ, ಸಂತೋಷವಾಗಿ ಪ್ರಾಣ ಬಿಟ್ಬಿಡ್ತೀನಿ.
Aase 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 Aase.